Welcome back to my YouTube channel. ಇದು ರಶ್ಮಿಸ್ ಬ್ಲಾಗ್ಸ್. ಇವತ್ತು ನಾವು ಎಲ್ಲರೂ ಶಿವಮೊಗ್ಗ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಅಜ್ಜಿ ತಿಥಿ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಎಲ್ಲರೂ ರೆಡಿ ಆಗ್ತಾಯಿದ್ದಾರೆ. ಇಲ್ಲಿ ನಮ್ಮಮ್ಮ ರೆಡಿ ಆಗ್ತಾಯಿದ್ದಾರೆ. ಎಲ್ಲರೂ ರೆಡಿ ಆಗಿದ್ದೀವಿ. ಆ, ಗಾಡಿ ಹತ್ತೋ ಟೈಮಲ್ಲಿ ಮತ್ತೆ ನಾನು ಸಿಗ್ತೀನಿ. ಬಾಯ್. ಫಿಟ್ ನೋಡಿ ಹೀಗಿದೆ.
ಯಾರು ಸಂದೀಪ ನಂಬರ?
ಅದೇ ಈ ಕಡೆ ನೋಡು.
ಎಲ್ಲ ಫೋನ್ ಹಚ್ಚಿದ್ ನಿನ್ನೆ.
ಸಬ್ಸ್ಕ್ರೈಬ್ ಮಾಡಿಸ್ರಿ ಅವ್ರ ಹತ್ರ ಒಂದು ಸಬ್ಸ್ಕ್ರೈಬ್ ಮಾಡಿಸ್ರಿ.
ನಿಂದು.
ಇಲ್ಲ, ನಾನು ತೆಗಿತೀನಿ, ನೀನು ನಿಂದೆಂತ ತೆಗಿ ಆಯ್ತಾ? ನಮ್ಮ ಗುಂಡುಮಣಿ ಫೋಟೋ ತೆಗಿತಿದ್ದಾನಂತೆ, ನಾವು ಈ ಕಡೆ ನೋಡ್ಬೇಕಂತೆ. ನಮ್ಮ ಪಪ್ಪನ ಔಟ್ಫಿಟ್. ಶೂಸ್ ಚೆನ್ನಾಗಿದೆ ಪಾಪ. ಯಾವಾಗ ತೊಗೊಂಡ್ರೆ? ಚೆನ್ನಾಗಿದೆ. ಹ್ಞೂ.
ಸೆಲೆಕ್ಷನ್ ಹಾಂ ಆ ಕಡೆ ಸೆಲೆಕ್ಷನ್ ಮಾಡಿದ್ದು ಮಾತಿಗೆ.
ಹ್ಞೂ, ಚೆನ್ನಾಗಿದೆ.
ಎಲ್ಲ ಉದ್ದ ಉದ್ದ ಇತ್ತಾ, ಬೇಡ ಅಂತೇಳಿ ರೌಂಡ್ ಮಾಡ್ತಿದ್ವಿ.
ಚೆನ್ನಾಗಿದೆ. ನಮ್ಮ ಮಕ್ಕಳು ಔಟ್ಫಿಟ್ ಹೀಗಿದೆ.
ಶೂ ಚೆನ್ನಾಗಿದೆ ಅಲ್ಲ?
ನಾ ಹಾಕಿದ್ದೀನಿ.
ಅಲ್ಲ ರಶ್ಮಿ?
ನಾನು ಮೈಲ್ಡ್ ಆಗಿದೆ ಮಮ್ಮ, ಸ್ಟ್ರಾಂಗ್ ಇಲ್ಲ.
ತೆಗಿ ಒಂದು.
ಓ, ನಮ್ಮ ನಮ್ಮ ಪಪ್ಪನ ಫೋಟೋ ತೆಗಿತಿದ್ದಾನೆ ನಮ್ಮ ಗುಂಡು.
ತೆಗಿ, ಬೇಗ ಬೇಗ ತೆಗಿಬೇಕು. ತೆಗಿ ಬನ್ನಿ, ತೆಗಿ. ಹೇ. ನೀ ಬಾಯಾಗಿಂತ ಚಿಕ್ಕ ಅನ್ನೋದು.
ಅದು ಸೌಂಡ್ ಬರಲ್ಲ, ಇವನು ಬಾಯಿಂದ ಕ್ಲಿಕ್ ಅಂತದನ್.
ಬಾಳ.
ಕ್ಲಿಕ್. ಸೌಂಡ್ ಬಂತಾ? ಸೌಂಡ್ ಬಂತಾ? ಏ, ಒದಯಕ್ಕಿದ್ದೆ ಕಣ, ಹುಷಾರು. ಪಾಪ, ಚೂರು ಹಿಂದಾಗ ಬಂಗ್ರ.
ಒಂದು ಕಾಲು ಗಂಟೆ ಅವ್ನು ಅಂಗಡಿ ಬಾಗಿಲು ಹಾಕ್ತಾರೆ ಈಗ. ಒಂದು ಗಂಟೆ ನಾವು ಬರ್ಬೇಕೀಗ. ಎಷ್ಟೇ ಸುಮಾರು ಹೊತ್ತಾಗುತ್ತಾ?
ಬಾಯ್.
ನಿಮ್ಗೆ ಸ್ಟಿಕ್ ಬೇಕಿತ್ತೇನೆ? ಎಲ್ಲ ಒಳಗಡೆ ಇತ್ತು ಬಂದ್ರೆ.
ಎಷ್ಟು ಲೇಟ್ ಆಯ್ತು ಗೊತ್ತಾ ರಶ್ಮಿ?
ಹೌದು, ಲೇಟ್ ಆಯಿತು. ನಾವಲ್ಲಪ್ಪ ದೇವರು, ಅದು ನಾವು ನಾವೇ ನಿನ್ಗೆ ವೇಟಿಂಗ್.
ಅಮ್ಮ, ಏರ್ಸ್ಬೇಡ, ಗಾಳಿ ಬರ್ಲಿ.
ಗೇಟ್ ತೆಗಿಬೇಕು, ಗೇಟ್. ಯಪ್ಪೆ, ಆ ಗೇಟ್ ತೆಗಿಬೇಕು.
ಸರಿ, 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 ಸರಿ.
ಅದೇ ಶಿವಮೊಗ್ಗ ಹೊರಟಿದ್ವಾ?
ಏಯ್, ಸರಿ ಬಾ.
ಗೋಲ್ಡನ್.
ಹೌದಾ? ಸ್ವಲ್ಪ ಇನ್ನೂ ಬರ್ರಿ ಈ ಕಡೆ.
ಹನ್ನೆರಡುವರೆ ಈಗ ನನಗೆ ಸ್ಟೇ ಮಾಡ್ತಂದ್ರೆ
ಎಲ್ಲ ಅವನೇ ಟೈಮ್.
ಅವನಲ್ಲಿ ಒಂಬತ್ತು ಒಂದು ಹೆಚ್ಚು ಕಮ್ಮಿ ಒಂದೊಂದು ಕಾಲ ಅಂಗಡಿ ಕ್ಲೋಸ್ ಅದು.
ಹಂಗಾರೆ ಅಷ್ಟೇ ಆಗತ್ತೆ ಈಗ ನಾವು ರೀಚ್ ಆಗೋದು. ಅಷ್ಟೇ ಆಗತ್ತೆ ನಾವು ರೀಚ್ ಆಗೋದೀಗ.
ಮುಕ್ಕಾಲು ಗಂಟೆ ಹೋಗುತ್ತೆ.
ಹ್ಞೂ.
ಹನ್ನೆರಡು ಒಂದು ಕಾಲಿಗೆ ಹೋಗ್ತೀವಿ. ಗೋಲ್ಡನ್.
ಹೋಲಿ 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 ಹೋಲಿ.
ಹೋಗಿ. ಸಾಕು ಸಾಕು ಸಾಕು.
ಹೊಡಿ ಹೊಡಿ.
ಕುಡ್ಕೊಂಡೋಗಿ ನೀರಿನ
ಹೊಡಿ ಹೊಡಿ.
ಕುಡಿಬೇಕಾ?
ಕುಡಿಯೋ ನೀರಿಗೆ.
ಹ್ಞೂ, ಹಾಂ, ಈಗ ಈಗಿಲ್ಲೇನಲ್ಲ.
ಅವೆಲ್ಲ
ಇನ್ನ ಎಂತದೋ ಗೊತ್ತಿಲ್ಲ, ಅವ್ನು ಹನ್ನೆರಡುವರೆ ಒಂದು ಗಂಟೆ ಆಗುತ್ತಲ್ಲ.
ಆ ಕಡೆ ಆ ಕಡೆ ಈ ಮಂಡ್ಯಕ್ಕೆ. ಹಾ ಹಾ ಹೊಡೀರಿ. ಈಗ ಲೆಫ್ಟ್ ಹೊಡ್ಕೊಂತ ಬರ್ರಿ.
ಅದು ಹೋಗುತ್ತೆ ಕಣ.
ಸರಿ ಸುಮ್ಮನೆ ರೈಟ್ ಹೊಡಿ, ರೈಟ್ ಹೊಡಿ, ರೈಟ್ ರೈಟ್. ಹಾಂ, ಲೆಫ್ಟ್ ಹೊಡಿ, ಲೆಫ್ಟ್ ಹೊಡಿ, ಲೆಫ್ಟ್ ಹೊಡಿ, ಫುಲ್ಲು ಫುಲ್ ಲೆಫ್ಟ್ ಹೊಡಿ, ಫುಲ್ ಲೆಫ್ಟ್. ಹಾಂ, ಹೊಡೆ ಹೊಡೆ, ಸೀದಾ ಸೀದಾ ಹೊಡಿ. ಲೆಫ್ಟ್ ಲೆಫ್ಟ್ ಹೊಡಿ, ಲೆಫ್ಟ್.
ಇಷ್ಟು ದೊಡ್ಡ ಗೇಟ್ ಮಾಡಿದ್ರು ಆಗಲ್ಲಲ್ಲ.
ಏನೋ ಎಲ್ಲ ಹೊಡಿತಾರಂತ.
ಹೌದಾ?
ಬೇಜಾರು, ಅವೆಲ್ಲ ಹೊಡಿತಾರೆ.
ಯಾರು ಹೊಡಿಯೋದು? ಅಣ್ಣ ಓಡಿಸ್ತಾನಂತ.
ನಡಿ.
ಫಂಕ್ಷನ್ ಹಾಲ್ ಅಂತ ನಾನು ಎದುರುಗಡೆ ಸಭಾಂಗಣ, ಹೊಸದು ಸಹ್ಯಾದ್ರಿ ಸಭಾಂಗಣ ಆಗಿದೆ ಅಲ್ಲಿ ಅಂದ್ಕೊಂಡೆ. ಆಮೇಲೆ ಇಲ್ಲಿ.
ನಮ್ಮ ದೊಡ್ಡಮ್ಮ, ನಮ್ಮ ಅತ್ತಿಗೆ, ನಮ್ಮಮ್ಮ, ನನ್ನ ಮಕ್ಕಳು, ಹಾಗೆ ನನ್ನ ಅಣ್ಣನ ಮಕ್ಕಳು, ಹಾಗೆ ನಮ್ಮ ಪಪ್ಪಿಕ್ಕ ಅಲ್ಲಿದ್ದಾರೆ, ಮೆರೂನ್ ಸೀರೆ. ನಮ್ಮ ಫ್ಯಾಮಿಲಿ. ಇದೆಯಾ ಇಲ್ಲಿ?
ಬಾ ಬನ್ನಿ. ಏ ಗುಂಡ, ಬಾರಿ ಸ್ವಾಮಿ.
ನೀವು ಹಿಂಗೆ ಬರ್ರಿ ಪಪ್ಪಿಕ್ಕ.
ಅಪ್ಪ.
ಬೆಳಗ್ಗೆ.
ಅಪ್ಪ, ಅಪ್ಪ, ಬಾಯ್ ತಗೋಣ.
ಹಾಂ.
ಅಪ್ಪ, ಬಾಯ್ ತಗೋ.
ಮತ್ತಿಲ್ಲೊಬ್ರಿದಾರಲ್ಲ ಚಿಕ್ಕಮ್ಮ ಎದುರುಗಡೆ ಎಲ್ಲ ಸೇರಿ.
ಮತ್ತೆ ಆರಾಮಿದ್ದೀರಾ? ಇಲ್ಲ, ಇವ್ರು ಬಂದಿಲ್ಲ, ಉಷಾ ಆಂಟಿ ಎಲ್ಲ.
ರೈಲಕ್ಕ ಅಂತ ಅವಳ ಹೆಸರು, ರೈಲಕ್ಕ ಅಂತ.
ಶಿವಮೊಗ್ಗ ಹೋಗಿ ಬಂದ್ವಿ ಇವಾಗ. ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಇವಾಗ ಬಂದ್ವಿ. ಹಾಗೆ ನಮ್ಮ ಪೂನಾದಿಂದ ಒಬ್ಬರು ಆಂಟಿ ಬಂದಿದ್ದಾರೆ, ಅಂದರೆ ನಮ್ಮ ಪಪ್ಪನ ಮಾವನ ಮಗಳು. ಅವ್ರಿಗೂ ಕರ್ಕೊಂಡು ಬಂದಿದ್ದೀವಿ, ಬರ್ತೀನಿ ಅಂದರು, ಕರ್ಕೊಂಡು ಬಂದ್ವಿ. ನಾಳೆ ಯಾವಾಗ ಹೋಗ್ತಾರೋ ಗೊತ್ತಿಲ್ಲ, ಇರಲಿ ಅಂತ.
ಏನು ಕೈ ಶೇಕ್ ಆಗತ್ತಂದರೆ ದೇವ್ರೇ.
ಹೇಗೆ?
ಬಂದರ ಬಂದರ ಬಾವ ಬಂದರ,
ಹಾಂ, ತಗೋ. ಬಾ.
ಬಂದರ ಬಂದರ ಬಾವ.
ಯಾರ್ದೋ ಫೋನ್ ಬರ್ತಾ ಇದೆ.
ಶಶಾನಂದನ ಪಪ್ಪಿದ ಹೋದ್ರೆ ನಾವು
ತಡೀರಿ, ಗೇಟ್ ತೆಗಿತೀನಿ.
ಹೊಡೆದತ್ತ ಹೊಡೆದೈತೆ ಹೊಡಿತೈತೆ.
ಬಾಗಿಲು ತೆಗಿ, ಬಾಗಿಲು ತೆಗಿತೀನಿ.
ಹ್ಞೂ, ದೃಷ್ಟಿ ತೆಗಿತಾರ ಮಕ್ಕಳಿಗೆ.
ಅದು ತೆಗಿ ತೆಗಿ.
ಹ್ಞೂ, ಇವರೇ ಮಾವನ ಮಗಳು.
ಅದು ಜಸ್ತಿ ಆಗಿದೆ ಹುಡುಗರು. ಹೋಯ್ತಿಕ ಈಗ ಬೇರೆ
ಮಾವ ಅಲ್ಲ, ಅಜ್ಜ ಅಲ್ಲ, ರಶ್ಮಿ.
ಚೆನ್ನಾಗಿ.
ಆ, ಅಲ್ಲ ಅಲ್ಲ, ನಮ್ಮ ಪಪ್ಪನ ಮಾವನ ಮಗಳು ಅಂದ್.
ಬೋರ್ ಹೋಗಿದ್ದೆ ಬೋರ್ ಜಾಗ.
ಸೀದಾ ಸೀದಾ ರೈಟಿಗೆ ಹೊಡೀರಿ.
ಓಡ್ಕೊಂಡ.
ರೈಟ್ ರೈಟು.
ಬಾಡದ.
ಸೀದಾ ಸೀದಾ.
ಬಾಡದ.
ಹೋಗ್ಲಿ ಮಾಡೋದು ಮಕ್ಕಳಿಗೆ.
ಲೆಫ್ಟ್ ಹೊಡೀರಿ, ಲೆಫ್ಟ್ ಹೊಡೀರಿ.
ಬೋರ್ ಅಂತ.
Left left.
Shivati, Rashmi.
ಮಿ ಆ
ರೈಟ್ ಮಾಡಿ, ಲೆಫ್ಟ್ ರೈಟ್ ಹೊಡೀರಿ,
ಹೋಗು.
ಆ
ಹೋಗು ನೋಸ್.
ರೈಟ್ ರೈಟಿಗೆ.
ಯಾರ್ದು? ಹಾಂ,
ಹೊಡೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹಾ, ಸೀದಾ ಬನ್ನಿ, ಸೀದಾ ಸ್ಟ್ರೈಟ್ ಸ್ಟ್ರೈಟ್.
ವಿಡಿಯೋ ವಿಡಿಯೋ.
Straight straight. ರೈಟಿಗೆ ಹೊಡೀರಿ, ರೈಟಿಗೆ ಹೊಡೀರಿ. Right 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 right. ರೈಟಿಗೆ ಬರಲಿ, ರೈಟಿಗೆ ಬರಲಿ ಬರಲಿ.
ಏ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಬರ್ಲಿ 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 ಬರ್ಲಿ.
ಬರ್ರಿ ಬರ್ರಿ, ಈ ಕಡೆ ಬರ್ರಿ.
ಬರ್ಲಿ ಬರ್ಲಿ.
ಅಮ್ಮ ನಿಧಾನ.
ಬರ್ಲಿ ಬರ್ಲಿ.
ಆ ಕಡೆನೇ ಹಾಕ್ಬಿಡ್ತೀರಾ?
ನಿಧಾನ ಬರ್ಲಿ, ನಿಧಾನ ಬರ್ಲಿ. ಒಂದು ಎರಡು ಅಡಿ ಬರ್ಲಿ. ಹೊಡೆ ಹೊಡೆ.
ಹೇಗೆ ಹೇಗೆ ಜಾಲ ಜಾಲ.
ಅಮ್ಮೋ, ಏ ಅಮ್ಮೋ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
खत्म, bye bye, tata, good bye, गया।